ವಾವ್, ಇದೇನಿದು? ವಾಹ್, ಎಸ್, ಇದು ಮನೆಯಲ್ಲಿ ಮಾಡಿದ ಪನ್ನೀರ್. ಇದನ್ನು ಮಾಡುವುದು ಹೇಗೆ? ಒಂದು ಲೀಟ್ರ್ ಹಾಲಿನ ಪನ್ನೀರ್ ಇದು. ಇದನ್ನು ವಿನೆಗರ್ ಅಥವಾ ನಿಂಬೆಹಣ್ಣು ಹಾಕಿ ಹಾಲು ಒಡೆಸ್ಬಿಟ್ಟು ರಾತ್ರಿ ಇಡೀ ಹ್ಯಾಂಗ್ ಮಾಡಿ ಒಂದು ಭಾರವಾದ ವಸ್ತುವನ್ನು ಅದರ ಮೇಲೆ ಇಟ್ಬಿಟ್ಟು ಬೆಳಿಗ್ಗೆ ತೆಗೆದಾಗ ಈ ರೀತಿ ಕ್ಯೂಬ್ಸ್ ಸಮೇತ ನಮಗೆ ಪನ್ನೀರ್ ಸಿಗಲು ಸಾಧ್ಯ. ನೋಡಿ, ಒಂದು ಲೀಟ್ರ್ ಪನ್ನೀರ್ಗೆ ಇಷ್ಟೊಂದು ಕ್ಯೂಬ್ಸು ರೆಡಿಯಾಗಿದೆ. ನಂತರ ಇದನ್ನು ಏನು ಮಾಡೋದು? ನಾನಂತೂ ಪಾಲಕ್ ಜೊತೆ ಇದನ್ನು ಬೆರೆಸಿದ್ದೇನೆ. ಪಾಲಕ್ ಪನ್ನೀರ್ ಮೂರು ಕಟ್ಟು ಪಾಲಕ್ ಸೊಪ್ಪು ಬೇಕಾಗುತ್ತೆ, ಮೀಡಿಯಮ್ ಗಾತ್ರದ ಸೊಪ್ಪು. ಪಾಲಕ್ ಪನ್ನೀರ್ ಮಾಡೋದು ನಿಮಗೆ ಯಾವ ವಿಧಾನದಲ್ಲಿ ಬರುತ್ತೋ ಆ ವಿಧಾನದಲ್ಲಿ ಮಾಡಿದಾಗ ಈ ರೀತಿ ಪಾಲಕ್ ಪನ್ನೀರ್ ರೆಡಿಯಾಗುತ್ತೆ. ಇದರಲ್ಲಿರೋ ವಿಶೇಷತೆ ಏನಂದರೆ ಪನ್ನೀರ್ ಹಾಕಿರೋದು ಮನೆಯಲ್ಲಿ ಮಾಡಿದ ಪನ್ನೀರ್. ಇದನ್ನು ಯಾವುದ್ರ ಜೊತೆಗಾದರೂ ಪಾಲಕ್ ಪನ್ನೀರನ್ನು ತಿನ್ನಬಹುದು. ಅಂದರೆ ಈ ಸರಿ ನಾನು ತೋರಿಸ್ತಾ ಇರೋದು ರೋಟಿ ಜೊತೆಯ, ರೈಸ್ ಜೊತೆಯ ಅಲ್ಲ, ಬ್ರೌನ್ ಬ್ರೆಡ್. ಹಾಂ, ಬ್ರೆಡ್ಡನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದರ ಮೇಲೆ ಪಾಲಕ್ ಪನ್ನೀರನ್ನು ಹಾಕಿಬಿಟ್ಟು ಜೊತೆಗೆ fresh fresh lemon and cucumber ಜೊತೆ ತಿನ್ನೋಡಿ, ರುಚಿಯಂತೂ ಸೂಪರ್ ಆಗಿರುತ್ತೆ. ರೋಟಿ ಮತ್ತು ಅನ್ನದ ಜೊತೆ, ಚಪಾತಿ ಜೊತೆ ಪಾಲಕ್ ಪನ್ನೀರ್ ರೈಟ್. ಬಟ್ ಟ್ರೈ ಮಾಡಿ ನೋಡಿ, ಬ್ರೆಡ್ ಜೊತೆಗೆ ಸೂಪರ್.
ಮರುದಿನ ಬೆಳಿಗ್ಗೆ ಸಿಲ್ವರ್ ಲೇಕಿನ ಹತ್ತಿರ ಆಳವಿಲ್ಲದ ಬಾವಿಯ ಒಳಕ್ಕೆ Lara ಹಗ್ಗದ ತುದಿಯಲ್ಲಿ ಬಕೆಟನ್ನು ಬಿಟ್ಟಾಗ ಇನ್ನೂ ಸೂರ್ಯ ಮೂಡಿರಲಿಲ್ಲ. ಕೆರೆಯ ಪೂರ್ವತೀರದಾಚೆ ನಸುಬಿಳಿ ಆಕಾಶದಲ್ಲಿ ಕೆಂಪು ಮತ್ತು ಬಂಗಾರದ ರೇಖೆಗಳು ಅಂಚುಗಟ್ಟಿದ್ದವು. ದಕ್ಷಿಣ ತೀರದಲ್ಲಿಯೂ ಹರಿಹಿದ್ದ ಅದರ ಹೊಳಪು ಪೂರ್ವ ಮತ್ತು ಉತ್ತರ ಕಡೆಯಲ್ಲಿಯೂ ನೀರಿನಿಂದ ಎದ್ದು ನಿಂತ ದಡದ ಮೇಲೆಯೂ ಬೆಳಗಿತು. ಈಶಾನ್ಯದಲ್ಲಿ ಇನ್ನೂ ಕತ್ತಲ ನೆರಳಿತ್ತು. ಆದರೆ Silver Lake ಉದ್ದನೆಯ ಜೊಂಡಿನ ಹಿನ್ನೆಲೆಗೆ ಬೆಳ್ಳಿಯ ತಗಡಿನಂತೆ ಹರಹಿತ್ತು. ವಾಯವ್ಯದಲ್ಲಿ ದೊಡ್ಡ ಕೆಸರಿನ ಹೊಂಡ ಆರಂಭವಾಗುವ ಕಡೆ ದಟ್ಟವಾಗಿ ಬೆಳೆದ ಜೊಂಡಿನ ನಡುವೆ ಕಾಡುಬಾತುಗಳು ಕ್ವಾಕ್ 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 ಎನ್ನುತ್ತಿದ್ದವು. ಹಗಲ ಗಾಳಿಯಲ್ಲಿ ರೆಕ್ಕೆ ಬಡಿಯುತ್ತಾ ಕಿರುಚುವ ಗಲ್ ಪಕ್ಷಿಗಳು ನೀರ ಮೇಲೆ ಹಾರಾಡುತ್ತಿದ್ದವು. ಜೋರಾಗಿ ಕೆರೆ ನೀಡುತ್ತಾ ಕಾಡುಬಾತೊಂದು ನೀರಿನ ಮೇಲೆ ಹಾರಿತು. ಒಂದಾದರ ಮೇಲೊಂದೇ ಅದರ ಹಿಂಡು ಬಾತುಗಳು ಎದ್ದು ಹಿಂದೆ ಹಾರುತ್ತಾ ಉದ್ದವಾಗಿ ಅರಚಿದವು. ಕೆರೆಯ ಸೊಗಸಿನ ಎಡೆಗೆ ಬಾತುಗಳ ದೊಡ್ಡ ತ್ರಿಕೋನವು ಬಿರುಸಾಗಿ ಬಡಿಯುವ ರೆಕ್ಕಿನ ಸದ್ದಿನೊಳಗೆ ಸಾಗಿತು. ಪೂರ್ವದ ಆಕಾಶದಿಂದ ಬಂಗಾರದ ಬೆಳಕಿನ ಕೋಲುಗಳು ಮೇಲೆ ಮೇಲೆ ಏರಿದವು. ಅವುಗಳ ಹೊಳಪು ನೀರನ್ನು ತಾಕಿ ಅಲ್ಲಿ ಪ್ರತಿಬಿಂಬಿತವಾಯಿತು. ಆಮೇಲೆ ಸೂರ್ಯ ಬಂಗಾರದ ಚೆಂಡಿನಂತೆ ಪ್ರಪಂಚದ ಪೂರ್ವದ ಅಂಚಿನಲ್ಲಿ ಉರುಳಿ ಮೇಲೆ ಬಂದ. ಲಾರಾ ದೀರ್ಘವಾಗಿ ಉಸಿರನ್ನು ಎಳೆದುಕೊಂಡಳು. ಆಮೇಲೆ ಬೇಗ ಬೇಗ ನೀರಿನ ಬಕೆಟನ್ನು ಮೇಲೆ ಎಳೆದುಕೊಂಡು ಅದನ್ನು ಎತ್ತಿಕೊಂಡು ತಮ್ಮ ಗುಡಿಸಿಲ ಕಡೆಗೆ ಬೇಗ ಬೇಗ ನಡೆದಳು. ಆಗ ಹೊಸಮರದ ಹಲಗೆಗಳ ಮೇಲೆ ರೈಲು ಕೆಲಸಗಾರರ ಶಿಬಿರಗಳ ಗುಡಿಸಲುಗಳ ದಕ್ಷಿಣಕ್ಕೆ ಕೆರೆಯ ದಂಡೆಯ ಬಳಿಯೇ ಇತ್ತು. ಬಿಸಿಲಲ್ಲಿ ಆ ಮನೆ ಹಳದಿಯಾಗಿ ಹೊಳೆಯುತ್ತಿತ್ತು. ಎತ್ತರವಾದ ಹುಲ್ಲಿನ ನಡುವೆ ಮರೆಯಾಗಿಯೇ ಹೋದ ಪುಟ್ಟ ಮನೆ. ಅದರ ಸಣ್ಣ ಚಾವಣಿಯ ಅರ್ಧ ಚಾವಣಿಯೇ ಎನ್ನುವಂತೆ ಒಂದೇ ಕಡೆಗೆ ಇಳಿಜಾರಾಗಿತ್ತು. ಲಾರಾ ಒಳಕ್ಕೆ ಹೋದಾಗ ಮಾ, ನಾವು ನೀರಿಗಾಗಿ ಕಾದಿದ್ದೇವೆ ಲಾರಾ ಎಂದಳು. ಓ, ಆದರೆ ಮಾ, ಸೂರ್ಯೋದಯ, ನೀನು ಸೂರ್ಯದ ಉದಯವನ್ನು ನೋಡಬೇಕಾಗಿತ್ತು, ನಾನು ಅದನ್ನು ನೋಡಲೇಬೇಕಾಯಿತು ಎಂದಳು ಲಾರಾ. ಮಾ ಬೆಳಗಿನ ಊಟ ಸಿದ್ಧಪಡಿಸಲು ಬೇಗ ಬೇಗ ನೆರವಾದಳು. ಸಿಲ್ವರ್ ಲೇಕಿನ ಆಚೆ ಸೂರ್ಯ ಏರಿದ್ದುದು, ಬಣ್ಣದ ಅದ್ಭುತದಿಂದ ಆಕಾಶವನ್ನು ತುಂಬಿದ್ದುದು, ಕಾಡುಬಾತುಗಳ ಹಿಂದುಗಡೆ ಅದರ ಮುಂದೆ ಕಪ್ಪಾಗಿ ಹಾರಿದುದು, ಸಾವಿರಾರು ಬಾತುಗಳು ನೀರನ್ನು ಮುಚ್ಚಿಯೇ ಬಿಟ್ಟುದುದು, ನೀರಿನ ಮೇಲೆ ಬೀಸುತ್ತಿದ್ದ ಗಾಳಿಯ ವಿರುದ್ಧ ಹಾರುತ್ತಾ ಗಲ್ ಪಕ್ಷಿಗಳು ಕಿರುಚಿದ್ದುದು, ಅದೆಲ್ಲವನ್ನು ಅವರಿಗೆ ವಿವರಿಸಿದಳು ಲಾರಾ. ನನಗೂ ಆ ಸದ್ದು ಕೇಳಿಸಿತು. ಕಾಡು ಹಕ್ಕಿಗಳ ವರಲಾಟ ಒಳ್ಳೆ ಹುಚ್ಚರ ಕೂಟದಂತಿತ್ತು. ಈಗ ಅದೆಲ್ಲ ನನಗೆ ಕಾಣಿಸುತ್ತಿದೆ. ನೀನು ಮಾತನಾಡುವಾಗ ಚಿತ್ರಗಳು ಕಣ್ಣು ಮುಂದೆ ನಿಲ್ಲುತ್ತವೆ ಲಾರಾ ಎಂದಳು ಮೇರಿ. ಮಾ ಲಾರಳ ಕಡೆ ನೋಡಿ ನಸುನಕ್ಕಳು. ಸರಿ ಮಕ್ಕಳೇ, ತುಂಬಾ ಕೆಲಸವಿದೆ ಇವತ್ತು ಎಂದಿಷ್ಟೇ ಹೇಳಿ ಅವರ ಕೆಲಸವನ್ನು ತಿಳಿಸಿದಳು. ಮಧ್ಯಾಹ್ನದ ಒಳಗಾಗಿ ಎಲ್ಲವನ್ನೂ ತೆಗೆದು ಮನೆಯನ್ನು ಚೊಕ್ಕಟಗೊಳಿಸಿ ಅಣಿಯಾಗಿಡಬೇಕು. ಲೂಯಿಸಳ ಹಾಸಿಗೆಗಳನ್ನು ಹಾಕಿ ಕೊಡವಿ ಹಿಂದಕ್ಕೆ ಕೊಡಬೇಕು. ಮಾಳ ಹಾಸಿಗೆಯೊಳಕ್ಕೆ ಹೊಸ ಹುಲ್ಲನ್ನು ತುಂಬಬೇಕು. ಈ ಮಧ್ಯೆ ಮಾ ಹೋಗಿ ಕಂಪನಿಯ ಅಂಗಡಿಯಿಂದ ಬಣ್ಣ ಬಣ್ಣದ ಚಿತ್ರಗಳಿರುವ ಹೊಳೆಯುವ ಕ್ಯಾಲಿಕೋವನ್ನು ಹಲವಾರು ಗಜಗಳಷ್ಟು ಪರದೆಗಳಿಗಾಗಿ ತಂದಳು. ಅದರಲ್ಲಿ ಒಂದು ಪರದೆ ಮಾಡಿ ಮನೆಯ ಅಡ್ಡಕ್ಕೂ ಹಾಕಿ ಬಂಕುಗಳನ್ನು ಮುಚ್ಚಿದಳು. ಈಗ ಎರಡು ಕಡೆಯ ಬಂಕುಗಳ ನಡುವೆ ಮತ್ತೊಂದು ಪರದೆ ತೂಗು ಹಾಕಿದಳು. ಇದರಿಂದ ಹುಡುಗರಿಗೊಂದು ಮಲಗುವ ಕೋಣೆ, ತಮಗೆ ಬೇರೆ ಮಲಗುವ ಕೋಣೆ ಸಿದ್ಧ ಮಾಡಿದ ಹಾಗೆ ಆಯಿತು. ಮನೆಯ ತುಂಬಾ ಪುಟ್ಟದಾಗಿದ್ದರಿಂದ ಪರದೆಯ ಬಂಕುಗಳಿಗೆ ತಾಕುತ್ತಿತ್ತು. ಆದರೆ ಮಾಳಚಾಪೆಗಳು, ಗರಿಗಳ ಹಾಸಿಗೆ, ಬಣ್ಣದ ದಿಂಬುಗಳು ಎಲ್ಲವೂ ಬಂಕುಗಳಲ್ಲಿ ಹಾಸಿದಾಗ ಎಲ್ಲವೂ ಸೊಗಸಾಗಿ ಬೆಚ್ಚಗೆ ಹೊಸದಾಗಿ ಕಾಣಿಸುತ್ತಿತ್ತು. ಪರದೆಯ ಮುಂದಿನ ಭಾಗವೇ ದಿನನಿತ್ಯದ ಕೋಣೆ. ಅದು ಬಹಳ ಪುಟ್ಟದಾಗಿತ್ತು. ಒಂದು ಮೂಲೆಯಲ್ಲಿ ಬಾಗಿಲ ಪಕ್ಕದಲ್ಲಿ ಅಡಿಗೆಯ ಒಲೆಯಿತ್ತು. ಪಕ್ಕದ ಗೋಡೆಗೆ ಆನಿಸಿ ಮೇಜನ್ನು ಮಾ ಮತ್ತು ಲಾರಾ ಇಟ್ಟರು. ತೆರೆದ ಬಾಗಿಲ ಮುಂದೆ ಕೋಣೆಯ ಇನ್ನೊಂದು ಕಡೆ ಮೇರಿಯ ತೂಗು ಕುರ್ಚಿ ಮತ್ತು ಮಾಳ ಕುರ್ಚಿಯನ್ನು ಇಟ್ಟರು.
ನೆಲದಲ್ಲಿ ಗಟ್ಟಿಯಾದ ಹುಲ್ಲಿನ ಬೇರು ಕಳೆಗಳಿದ್ದವು ಹಾಗೂ ಅವರು ಅದನ್ನು ಚೊಕ್ಕಟವಾಗಿ ಗುಡಿಸಿದರು. ತೆರೆದ ಬಾಗಿಲಿನಿಂದ ಗಾಳಿ ಮೃದುವಾಗಿ ಬೀಸುತ್ತಿತ್ತು. ಈ ರೈಲು ರಸ್ತೆಯ ಮನೆ ಹಿತವಾಗಿತ್ತು, ಆತ್ಮೀಯವಾಗಿತ್ತು. ಇದು ಅರ್ಧ ಚಾವಣಿಯ ಮತ್ತು ಕಿಟಕಿ ಇಲ್ಲದ ಇನ್ನೊಂದು ಪುಟ್ಟ ಮನೆ. ಆದರೆ ಚಾವಣಿ ಬಿಗಿಯಾಗದೆ ಕಿಟಕಿಯು ಅಗತ್ಯವಿರಲಿಲ್ಲ. ಬಾಗಿಲಿಂದಲೇ ಸಾಕಾದಷ್ಟು ಗಾಳಿ ಮತ್ತು ಬೆಳಕು ಬರುತ್ತದೆ ಎಂದಳು ಮಾ. ಪಾ ಮಧ್ಯಾಹ್ನ ಊಟಕ್ಕೆ ಬಂದಾಗ ಎಲ್ಲವೂ ಸರಿಯಾಗಿ ಅಣಿಯಾಗಿರುವುದನ್ನು ಕಂಡು ಅವನಿಗೆ ತುಂಬ ಸಂತೋಷವಾಯಿತು. ಕ್ಯಾರಿಯ ಕಿವಿ ಚಿವುಟಿ ಗ್ರೇಸ್ಳನ್ನು ತನ್ನ ಕೈಯಲ್ಲಿ ಎತ್ತಿಕೊಂಡು ಮೇಲೆ ಹಿಡಿದುಕೊಂಡ. ಚಾವಣಿ ತುಂಬ ತಗ್ಗುದು ಆಗಿದ್ದುದರಿಂದ ಮೇಲಕ್ಕೆ ಎಸೆಯುವಂತಿರಲಿಲ್ಲ. ಕೆರೋಲಿನ್, ಆ ಪಿಂಗಾಣಿಯ ಹೆಣ್ಣು ಬೊಂಬೆಯಲ್ಲಿ ಎಂದು ಕೇಳಿದ. ಅದನ್ನು ಪೆಟ್ಟಿಗೆಯಿಂದ ತೆಗೆದೇ ಇಲ್ಲ ಚಾರ್ಲ್ಸ್. ನಾವಿಲ್ಲಿ ಸಂಸಾರ ಹೂಡಿದ್ದೆವಲ್ಲ, ನಮ್ಮ ಹೊಲಮನೆ ಸಿಗುವ ತನಕ ನಾವಿಲ್ಲಿ ತಂಗಿರುವುದು ತಾನೇ ಎಂದಳು ಮಾ. ಪಾ ನಕ್ಕು ಬಿಟ್ಟ. ಸರಿಯಾದ ಜಾಗ ಆರಿಸಲು ಬೇಕಾದಷ್ಟು ವೇಳೆಯಿದೆ. ಇಲ್ಲಿ ವಿಶಾಲವಾದ ಪ್ರಯರಿಯಲ್ಲಿ ರೈಲು ರಸ್ತೆಯ ಕೆಲಸಗಾರರಿಲ್ಲದೆ ಹೆಚ್ಚು ಕಡಿಮೆ ಯಾರೂ ಇಲ್ಲವೇ ಇಲ್ಲ. ಅವರು ಚಳಿಗಾಲಕ್ಕೆ ಇಲ್ಲಿಂದ ಹೊರಟು ಬಿಡುತ್ತಾರೆ. ನಾವು ನೆಲದಲ್ಲಿ ಅತ್ಯುತ್ತಮವಾದದ್ದನ್ನೇ ಆಯ್ದುಕೊಳ್ಳಬಹುದು ಎಂದ. ಆಗ ಲಾರ ಊಟವಾದ ಮೇಲೆ, ನಾನು ಮೇರಿಯು ಒಂದು ಸುತ್ತು ನಡೆದು ಶಿಬಿರ ಕೊಳ ಎಲ್ಲವನ್ನು ನೋಡಿಕೊಂಡು ಬರುತ್ತೇವೆ ಎಂದಳು. ಕೂಟಕ್ಕಾಗಿ ಊಟಕ್ಕಾಗಿ ಸ್ವಚ್ಛ ನೀರನ್ನು ತರಲು ಬರೀ ತಲೆಯಲ್ಲಿ ಬಾವಿಗೆ ಓಡಿದಳು. ಗಾಳಿ ಒಂದೇ ಸಮನಾಗಿ ಜೋರಾಗಿಯೇ ಬೀಸುತ್ತಿತ್ತು. ಆಕಾಶದಲ್ಲಿ ಎಲ್ಲೆಲ್ಲಿಯೂ ಒಂದು ಮೋಡವೂ ಇರಲಿಲ್ಲ. ಆ ಅಪಾರ ನೆಲದ ಮೇಲೆ ಹುಲ್ಲಿನ ಮೇಲೆ ಅಲೆ ಅಲೆಯಾಗಿ ಹೊಳೆಯುವ ಬಿಸಿಲು ಹೊರತು ಬೇರೇನೂ ಇರಲಿಲ್ಲ. ಗಾಳಿಯಲ್ಲಿ ಬಹುಮಂದಿಯ ಹಾಡಿನ ಸದ್ದು ಕೇಳಿ ಬಂದಿತು. ಹಾಗೆಯೇ ಕುದುರೆಗಳು ಶಿಬಿರಕ್ಕೆ ಹಿಂದಿರುಗುತ್ತಿದ್ದವು. ದೊಡ್ಡ ಕರಿಯ ಹಾವಿನಂತೆ ಸಾಲುಗಟ್ಟಿ ಹುಲ್ಲಿನ ಮೇಲೆ ಅವರು ಬರುತ್ತಿದ್ದರು. ಮೈಮೇಲೆ ಜೇನು ಹೊತ್ತ ಕುದುರೆಗಳು ನಿಧಾನವಾಗಿ ನಡೆಯುತ್ತಿದ್ದವು. ಅವುಗಳ ಪಕ್ಕದಲ್ಲಿ ಬರಿತಲೆ ಬರಿತೋಳಿನ ಗಂಡಸರು, ನೀಲಿ ಬಿಳಿ ಪಟ್ಟಿಗಳ ಶರ್ಟು, ಬೂದು ಬಣ್ಣದ ಶರ್ಟುಗಳು, ತಿಳಿ ನೀಲಿಯ ಶರ್ಟುಗಳನ್ನು ತೊಟ್ಟ ಕಂದು ಚರ್ಮದ ಗಂಡಸರು ಹೆಜ್ಜೆ ಹಾಕುತ್ತಾ ಬರುತ್ತಿದ್ದರು. ಎಲ್ಲರೂ ಒಂದೇ ಹಾಡನ್ನು ಹಾಡುತ್ತಿದ್ದರು. ವಿಶಾಲವಾದ ತೆರವಾದ ಆಕಾಶದ ಅಡಿಯಲ್ಲಿ ಅಗಾಧವಾದ ನೆಲದ ಮೇಲೆ ಮುನ್ನಡೆಯುತ್ತಿದ್ದ ಪುಟ್ಟ ಸೈನ್ಯದಂತಿದ್ದರು. ಆ ಹಾಡೇ ಅವರ ಬಾವುಟ. ಬಿಸಿಲಲ್ಲಿ ಗಾಳಿಯಲ್ಲಿ ನಿಂತು ಲಾರಾ ಆಲಿಸುತ್ತಿದ್ದಳು. ಆ ಸಾಲುಗಳಲ್ಲಿ ಎಲ್ಲ ಬಂದ ಗುಂಪಿನಲ್ಲಿ ಬೆರೆತು ತಮ್ಮ ಶಿಬಿರದ ಗುಡಿಸಲುಗಳ ಬಳಿ ಹರಡಿಕೊಂಡು ಜೋರಾಗಿ ದನಿಯೆತ್ತಿ ಮಾತನಾಡಿದಂತೆ ಹಾಡು ಮಸುಕಾಗುವ ತನಕ ಲಾರಾ ಅಲ್ಲಿಯೇ ನಿಂತಿದ್ದಳು. ಅನಂತರ ತನ್ನ ಕೈಯಲ್ಲಿ ನೀರಿನ ಬಕೆಟನ್ನು ನೆನೆದು ಬೇಗ ಬೇಗ ಬಾವಿಯಿಂದ ನೀರು ತುಂಬಿಕೊಂಡು ಹಿಂದಕ್ಕೆ ಓಡಿದಳು. ಆತುರದಲ್ಲಿ ತನ್ನ ಬಲಗಾಲ ಮೇಲೆಲ್ಲ ನೀರು ತುಳುಕಿಸಿಕೊಂಡಳು. ನಾನು ನಾನು ಶಿಬಿರಕ್ಕೆ ಬರುತ್ತಿದ್ದ ಕುದುರೆಗಳನ್ನು ನೋಡುತ್ತಿದ್ದೆ ಎಂದು ಎದೆ ಉಸಿರಿನಲ್ಲಿ ಹೇಳಿದಳು. ಎಷ್ಟೊಂದು ಜೊತೆ ಕುದುರೆ ಪಾ, ಎಲ್ಲರೂ ಹಾಡುತ್ತಿದ್ದರು ಎಂದು ಅಚ್ಚರಿಯಲ್ಲಿ ಹೇಳಿದರು. ನೋಡು ಪುಟ್ಟ ಚಿಟ್ಟೆ, ಉಸಿರು ಭದ್ರ.
ಎಂದು ಪಾ ನಕ್ಕು ಬಿಟ್ಟ. ಐವತ್ತು ಜೊತೆ ಕುದುರೆ, ಎಪ್ಪತ್ತೈದು ಜನ ಪುಟ್ಟ ಶಿಬಿರವಾಯಿತು. ಇಲ್ಲಿಂದ ಪಶ್ಚಿಮಕ್ಕಿರುವ ಸ್ಟೆಬಿನ್ ಶಿಬಿರ ನೋಡಬೇಕು. ಇನ್ನೂರು ಜನ ಅದಕ್ಕೆ ಸರಿಯಾದ ಕುದುರೆ ಜೊತೆಗಳು ಎಂದು ಹೇಳಿದ. ಚಾರ್ಲ್ಸ್ ಎಂದಳು ಮಾ. ಮಾ ಹೀಗೆ ಮೃದು ಧ್ವನಿಯಲ್ಲಿ ಚಾರ್ಲ್ಸ್ ಎಂದರೆ ಏನೆಂಬುದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು. ಆದರೆ ಈಗ ಲಾರ, ಕ್ಯಾರಿ ಮತ್ತು ಪಾ ಎಲ್ಲರೂ ಆಶ್ಚರ್ಯದಿಂದ ಅವಳ ಕಡೆ ತಿರುಗಿ ನೋಡಿದರು. ಮಾ ಪಾನ ಕಡೆಗೆ ಕೊಂಚವೇ ತಲೆಯನ್ನು ಅಲ್ಲಾಡಿಸಿದಳು. ಆಗ ಪಾ ಲಾರಳ ಕಡೆಗೆ ನೆಟ್ಟ ನೋಟ ಬೀರಿ, ನೀವು ಹುಡುಗಿಯರು ಶಿಬಿರದಿಂದ ದೂರದಲ್ಲೇ ಇರಬೇಕು, ತಿಳಿಯಿತೆ? ಸುತ್ತಲೂ ಹೋದಾಗಲೂ ಆ ಕೆಲಸಗಾರರು ಇರುವೆಡೆ ಹೋಗಬೇಡಿ. ಅವರು ಹಿಂದಿರುಗದ ಒಳಗಾಗಿ ಮನೆಗೆ ಹಿಂದಿರುಗಬೇಕು. ರೈಲು ರಸ್ತೆಯ ಕೆಲಸ ಮಾಡುವವರು ಎಷ್ಟು ಬಗೆಯ ಒರಟು ಜನರಿದ್ದಾರೆ, ಹೊಲಸು ಮಾತನಾಡುತ್ತಾರೆ. ಅವರನ್ನು ನೋಡುವುದು ಕೇಳುವುದು ಕಡಿಮೆಯಾದಷ್ಟು ನಿಮಗೆ ಒಳ್ಳೆಯದು. ಜ್ಞಾಪಕವಿರಲಿ ಲಾರಾ, ನೀನು ಕೂಡ ಕ್ಯಾರಿ ಎಂದು ಪಾನಮುಖ ಗಂಭೀರವಾಗಿತ್ತು. ಆಗಲಿಪ್ಪ ಎಂದು ಲಾರಾ ಮಾತು ಕೊಟ್ಟಳು. ಕ್ಯಾರಿಯು ಆಗಲಿಪ್ಪ ಎಂದು ಪಿಸುಗುಟ್ಟಿದಳು. ಅವಳ ಕಣ್ಣು ಹೆದರಿಕೆಯಿಂದ ಹಿಗ್ಗಗಳಿಸಿತು. ಹೊಲಸು ಮಾತು ಏನು ಎಂಬುದು ಅವಳಿಗೆ ತಿಳಿಯದು. ಆದರೆ ಅದನ್ನು ಕೇಳಲು ಅವಳಿಗೆ ಇಷ್ಟವಿಲ್ಲ. ಲಾರಳಿಗೇನೋ ಒಂದು ಸಾರಿ ಅದನ್ನು ಕೇಳಬೇಕೆಂದು ಇಷ್ಟ. ಆದರೆ ಪಾನ ಮಾತಿನಂತೆ ನಡೆಯಬೇಕಲ್ಲವೇ? ಅದು ಮಧ್ಯಾಹ್ನದ ಸುತ್ತಾಡಲು ಹೋದಾಗ ಅವರು ಶಿಬಿರದಿಂದ ದೂರವೇ ಇದ್ದರು. ಕೆರೆಯ ದಂಡೆಯ ಮೇಲೆ ದೊಡ್ಡ ಕೆಸರು ಹೊಂಡದ ಕಡೆಗೆ ಹೊರಟರು. ಬಿಸಿಲಲ್ಲಿ ಅಲೆಯಲೆಯು ನಡುಗುತ್ತಾ ಹೊಳೆಯುತ್ತಿದ್ದ ಕೆರೆ ಎಡಕ್ಕಿತ್ತು. ಗಾಳಿ ಇನ್ನು ಕಲಕಿದಂತೆ ಪುಟ್ಟ ಬೆಳ್ಳಿ ಅಲೆಗಳು ಎದ್ದು ಇಳಿದು ದಡದಲ್ಲಿ ಮರೆಯಾದವು. ದಡ ತಗ್ಗಾಗಿದ್ದರೂ ಗಟ್ಟಿ ಮಣ್ಣಿನದು, ಒಣಕಲಾಗಿದ್ದರೂ ಸಣ್ಣ ಹುಲ್ಲು ನೀರಿನವರೆಗೂ ಬೆಳೆದುಕೊಂಡಿತ್ತು. ಹೊಳೆಯುವ ಕೆರೆಯಾಚೆ ಪೂರ್ವ ಮತ್ತು ದಕ್ಷಿಣದ ದಡಗಳು ತನ್ನ ಎತ್ತರಕ್ಕೆ ಎದ್ದಿರುವುದು ಲಾರಳಿಗೆ ಕಾಣಿಸುತ್ತಿತ್ತು. ಈಶಾನ್ಯದಲ್ಲಿ ಪುಟ್ಟದೊಂದು ಹೊಂಡ ಕೊಳಕ್ಕೆ ಬಂದು ಸೇರುತ್ತಿತ್ತು. ವಾಯವ್ಯದಲ್ಲಿ ಉದ್ದನೆಯ ಹುಲ್ಲಿನ ನಡುವೆ ಹೊಂಡ ಹೊಂಡ ತಿರುವಿಕೊಂಡು ಹೋಗುತ್ತಿತ್ತು. ಬೆಳ್ಳಿ ನೀಲಿ ನೀರಿನೆಲೆಗಳ ಪಕ್ಕದ ಹಸಿರಿನ ತೀರದಲ್ಲಿ ದೊಡ್ಡ ಹೊಂಡದ ಕಡೆಗೆ ಲಾರಾ, ಮೇರಿ ಮತ್ತು ಕ್ಯಾರಿ ನಿಧಾನವಾಗಿ ನಡೆದು ಹೋದರು. ಹುಲ್ಲು ಕಾಲಿಗೆ ಬೆಚ್ಚಗೆ ಮೆತ್ತಗಿತ್ತು. ಗಾಳಿಯಲ್ಲಿ ಪಟಪಟನೆ ಅಂಚು ಬಡಿಯುತ್ತಿದ್ದ ಲಂಗಗಳು ಬರಿಗಾಲಿಗೆ ಅಂಟಿಕೊಳ್ಳುತ್ತಿದ್ದವು. ಲಾರಳ ಕೂದಲು ಹಾರಾಡುತ್ತಿತ್ತು. ಮೇರಿ ಮತ್ತು ಕ್ಯಾರಿಯರು ಬಿಸಿಲು ಟೋಪಿಗಳನ್ನು ಹಾಕಿಕೊಂಡು ದಾರದಲ್ಲಿ ಕತ್ತಿನ ಬಳಿ ಕಟ್ಟಿಕೊಂಡಿದ್ದರು. ಆದರೆ ಲಾರ ತನ್ನದನ್ನು ಬೆರಳಿನಲ್ಲಿ ಆಡಿಸುತ್ತಿದ್ದಳು. ಹುಲ್ಲಿನ ಲಕ್ಷಾಂತರ ಗರಿಗಳು ಒಮ್ಮೆಗೆ ಸರಪರಗುಡುತ್ತಿದ್ದವು. ಗಾಳಿಯಲ್ಲಿ ಸಾವಿರಾರು ಕಾಡುಬಾತುಗಳು, ಹೆಗ್ಗಾರ್ಗಳು ಹಾಗೂ ಕೊಕ್ಕರೆಗಳು, ಬಾತುಗಳು, ಪೆಲಿಕಾರ್ಕ್ಗಳು ಜೋರಾಗಿ ಬಿರುಸಾಗಿ ಕೀಚಲಿಡುತ್ತಿದ್ದವು. ಹೊಂಡದಲ್ಲಿ ಬೆಳೆದ ಹುಲ್ಲಿನ ನಡುವೆ ಆ ಹಕ್ಕಿಗಳೆಲ್ಲ ಆಹಾರ ತಿನ್ನುತ್ತಿದ್ದವು. ಬಡಿಯುವ ರೆಕ್ಕೆಗಳಲ್ಲಿ ಮೇಲೆ ಏರಿ ಮತ್ತೆ ಕೆಳಕ್ಕೆ ಇಳಿಯುತ್ತಿದ್ದವು. ಒಂದಕ್ಕೊಂದು ಸುದ್ದಿ ಮಾಡುತ್ತಾ, ಹೇಳಿಕೊಳ್ಳುತ್ತಾ, ಹುಲ್ಲಿನ ಮಧ್ಯೆ ತಮ್ಮ ತಮ್ಮಲ್ಲಿ ತಾವು ಮಾತನಾಡುತ್ತಾ ಎಳೆ ಹುಲ್ಲಿನ ಕಾಂಡಗಳನ್ನು, ಪುಟ್ಟ ಮೀನುಗಳನ್ನು, ನೀರು ಸಸಿಗಳನ್ನು ತಿನ್ನುತ್ತಿದ್ದವು. ಕೆರೆಯ ದಂಡೆಯು ತಗ್ಗಾಗುತ್ತಾ ಹೊಂಡದ ಕಡೆಗೆ ಇಳಿಯುತ್ತಿತ್ತು. ಕೊನೆಗೆ ಅಲ್ಲಿ ದಂಡೆಯೇ ಇರಲಿಲ್ಲ. ಕೆರೆಯು ಹೊಂಡದಲ್ಲಿ ಬೆರೆತುಕೊಂಡಿತ್ತು. ಹೊಂಡದ ಒರಟು ಹುಲ್ಲು ಐದಾರು ಅಡಿ ಎತ್ತರಕ್ಕೆ ಬೆಳೆದಿದ್ದು ಅಲ್ಲಲ್ಲಿ ಸಣ್ಣ ಪುಟ್ಟ ಗುಂಡಿಗಳು ಸುತ್ತುವರೆದಂತಿತ್ತು. ಹುಲ್ಲಿನ ನಡುವೆ ಪುಟ್ಟ ಹಕ್ಕಿಗಳು ನೀರಿನಲ್ಲಿ ಹೊಳೆಯುತ್ತಿದ್ದವು. ನೀರಿನ ಮೇಲೆ ಸಾವಿರಾರು ಕಾಡು ಹಕ್ಕಿಗಳು ತೇಲುತ್ತಿದ್ದವು.